Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ ಒಂದು best scrubbing and facial two in one ಅಂತಲೇ ಹೇಳ್ತೀನಿ. ಇದರಿಂದ ಈ ಒಂದು ಸೀಸನ್, that to in the ಹಬ್ಬದ ಸೀಸನ್ನಲ್ಲಿ ಹಾಗೂ ಫಂಕ್ಷನ್ಸ್ ಏನಾದರೂ ಇದ್ರೂ ಕೂಡ ಇದನ್ನ ನೀವು ಒಂದು ಸರಿ ಹಚ್ಕೊಂಡ್ರೆ ಸಾಕೆ ಸಾಕು, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇನ್ಸ್ಟೆಂಟ್ ಆಗಿರುವಂತಹ ರಿಸಲ್ಟ್, ಮನೇಲಿ ಸಿಗುವಂತಹ ವಸ್ತುಗಳು ತುಂಬಾ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಂಡ್ಬಿಡ್ಬಹುದು. ಇದರಿಂದ ನಿಮಗೆ ಇನ್ಸ್ಟೆಂಟಾಗಿ ಗ್ಲೋ ಸಿಗೋದಲ್ಲದೆ ನಿಮ್ಮ ಮುಪ್ಪುತನವನ್ನು ದೂರ ಮಾಡುತ್ತೆ. ಮುಖದ ಮೇಲೆ ಏನಾದರೂ ಕಪ್ಪು ಕಲೆಗಳಿದ್ರೆ, ಕಪ್ಪು ಚುಕ್ಕೆಗಳಿದ್ರೆ, ಸುಕ್ಕುಗಟ್ಟಿರುವ ಮುಖ ನಿಮ್ಮದಾಗಿದ್ರೆ, ಲಾಫಿಂಗ್ ಲೈನ್ಸ್ ಇದ್ರೆ, ಕಣ್ಣುಗಳ ಮೇಲೆ ಕಪ್ಪಿದ್ರೆ, ಕಣ್ಣುಗಳ ಕೆಳಗೆ ಸುಕ್ಕು ಇದ್ರೆ ಎಲ್ಲ ದೂರ ಮಾಡುತ್ತೆ. ಹಣೆಯ ಮೇಲೆ ಒಂದು ರೀತಿ ಲೈನ್ ಲೈನ್ಸ್ ಬಿದ್ದಿರುತ್ತೆ ಕೆಲವರಿಗೆಲ್ಲ, ಅದು ಕೂಡ ದೂರ ಆಗುತ್ತೆ ಫ್ರೆಂಡ್ಸ್. ಮೊಡವೆ ಸಮಸ್ಯೆ ಇದ್ರೂ ಕೂಡ ದೂರ ಮಾಡುತ್ತೆ. ಮುಖಕ್ಕೆ ಒಂಥರ ಒಣ ತ್ವಚೆ ಇದ್ರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ. ಸೊ ಇಷ್ಟೆಲ್ಲ ಕೆಲಸ ಮಾಡುವಂತಹ ಈ ಒಂದು ಫೇಸ್ ಪ್ಯಾಕ್ ಯಾವುದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಒಂದು ಸ್ಪೂನಷ್ಟು ಅಕ್ಕಿಯನ್ನು ತೆಗೆದುಕೊಂಡು ನಾನು ನೀರಿನಲ್ಲಿ ಇದನ್ನು ನಾನು ಸೋಕ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಕಾಲ ಇದು ನೀರಿನಲ್ಲಿ ನೆನೆ ಹಾಕಿದರೆ ಸಾಕೆ ಸಾಕು. ಇದನ್ನ ನೀರಿನಲ್ಲಾದರೂ ನೀವು ನೆನೆ ಹಾಕೋಬಹುದು ಅಥವಾ ರೋಸ್ ವಾಟರಲ್ಲಾದರೂ ನೀವು ನೆನೆ ಹಾಕೋಬಹುದು. ನಮ್ಮ ಹತ್ರ ರೋಸ್ ವಾಟರ್ ಇಲ್ಲ ಅಂತಂದರೆ ನೀವು ನೀರಿನಲ್ಲಿ ಇದನ್ನ ನೆನೆ ಹಾಕೋಬಹುದು, ನೋ ಪ್ರಾಬ್ಲಮ್ ಅಟ್ ಆಲ್. ಇದನ್ನ ಈಗ ನಾನು ಒಂದು ಕೊಟ್ಟಾಣಿಯಲ್ಲಿ ಹಾಕ್ಕೊಂಡು ತರಿ ತರಿಯಾಗಿ ಕುಟ್ಕೊಳ್ತಾ ಇದ್ದೀನಿ. ಇದನ್ನ ಮಿಕ್ಸರ್ ಗ್ರೈಂಡರಾದರೂ ನೀವು ತರಿ ತರಿಯಾಗಿ ಮಾಡ್ಕೋಬೋದು, ಬಟ್ ಒಂದು ಸ್ಪೂನ್ ಮಿಕ್ಸರ್ ಗ್ರೈಂಡರಲ್ಲಿ ಆಗಲ್ಲ. ಸೊ ಈ ರೀತಿ ಕುಟ್ಕೊಳ್ಳೋದು ಒಳ್ಳೆಯದು. ಸ್ವಲ್ಪ ನೀರು, ಸ್ವಲ್ಪ ರೋಸ್ ವಾಟ್ರಲ್ಲಿ ನೆನೆ ಹಾಕೊಂಡಿರುವಂತಹ ಈ ಅಕ್ಕಿಯನ್ನು ನಾನೀಗಾಗಲೇ ರಫಾಗಿ ಕುಟ್ಟಾಣಿಯಲ್ಲಿ ಕುಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಬೇಕಾದರೆ ಮಿಕ್ಸರ್ ಜಾರಲ್ಲಿ ಮಾಡ್ಕೋಬೋದು, ಬಟ್ ಸ್ವಲ್ಪ ಪ್ರಮಾಣದ ಈ ಒಂದು ಅಕ್ಕಿಯನ್ನು ನಾನು ಕುಟ್ಕೊಂಡಿದ್ದೀನಿ ಸಾಕು. ಇದಕ್ಕೆ ಈಗ ನಾನು ಒಂದು ಸ್ಪೂನಷ್ಟು ಹನಿ ಅಂದರೆ ಜೇನುತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಜೇನುತುಪ್ಪ ಸಾಕು. ನೆಕ್ಸ್ಟ್ ಇದಕ್ಕೀಗ ನಾನು ಯಾವುದೇ ಬ್ರ್ಯಾಂಡ್ನ ಕಾಫಿ ಪೌಡರ್ನ ಹಾಕೋಬೋದು, ಇನ್ಸ್ಟೆಂಟ್ ಕಾಫಿ ಪೌಡರ್. ಈಗ ಒಂದು ಅರ್ಧ ಸ್ಪೂನಷ್ಟು ನಾನು ಇನ್ಸ್ಟೆಂಟ್ ಕಾಫಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನಮ್ಮನೆ ಇನ್ಸ್ಟೆಂಟ್ ಕಾಫಿ ಪೌಡರ್ ಇಲ್ಲ, ಕಾಫಿ ಬೀಜದ ಪೌಡರ್ ಇದೆ ಅಂತ ಕೂಡ ಕೆಲವ್ರ ಮನೆಯಲ್ಲಿ ಕಾಫಿ ಬೀಜದ ಪೌಡರ್ ಇರುತ್ತೆ, ಅದನ್ನು ಕೂಡ ಹಾಕೋಬಹುದು, ನೋ ಪ್ರಾಬ್ಲಮ್. ಈಗ ಇದನ್ನ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಸ್ಕ್ರಬ್ಬಿಂಗ್ ಪ್ರಾಪರ್ಟಿ ಕೊಡೋದಲ್ಲದೆ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಈಗ ಹೇಳ್ತಾ ಹೋಗ್ತೀನಿ ನನ್ನ ಇದ್ದ ಇದರ ಒಂದು ಬೆನಿಫಿಟ್ಸ್. ಸೊ ರೆಡಿ ಆಯಿತು ನಮ್ಮ ಈ ಒಂದು ಸ್ಕ್ರಬ್ಬಿಂಗ್ ಹಾಗೂ facial to give the face very rejuvenate property ಅಂತಲೇ ಹೇಳ್ತೀನಿ. ರೆಡಿಯಾಗಿ ಹೋಯಿತು. ಈಗ ಇದನ್ನ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊ ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಮನೇಲಿ ಸಿಗುವಂತಹ ವಸ್ತುಗಳಿಂದ ಈ ಒಂದು ಸ್ಕ್ರಬ್ಬಿಂಗ್ ವಿತ್ ಫೇಶಿಯಲ್ ಅಂತ ತುಂಬಾ ಈಸಿ. ಅಕ್ಕಿಯನ್ನು ಜಸ್ಟ್ ರೋಸ್ ವಾಟರ್ ಇಲ್ಲದೆ ಚಿಂತೆ ಎಲ್ಲ, ನೀವು ಮಾಮೂಲಾಗಿ ನೀರಲ್ಲಿ ಇದನ್ನ ನೆನೆಸ್ಕೊಂಬಿಡಿ. ಸೊ ನೆನೆಸ್ಕೊಂಬಿಟ್ಟು ಇದನ್ನ ಮಾಡ್ಕೊಂಬಿಡಿ. ಬಟ್ ರೋಸ್ ವಾಟರ್ ಇದರಿಂದ ಸ್ವಲ್ಪ ಜಾಸ್ತಿ ನಿಮ್ಗೆ ಬೆನಿಫಿಟ್ ಸಿಗುತ್ತೆ. ಇನ್ನು ಹನಿ ಮನೇಲಿ ಸಿಕ್ಕೇ ಸಿಗುತ್ತೆ, ಕಾಫಿ ಪೌಡರ್ ಮನೇಲಿ ಸಿಕ್ಕೇ ಸಿಗುತ್ತೆ. ಎಲ್ಲದರ ಮಿಶ್ರಣದಿಂದ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಡೆಡ್ ಸೆಲ್ಸ್ ಎಲ್ಲ ದೂರ ಆಗಿ ಸೆಲ್ಸ್ನ ಒಂದು ಆ್ಯಕ್ಟಿವೇಟ್ ಮಾಡುತ್ತೆ ಈ ಒಂದು ಫೇಶಿಯಲ್. ಸೊ ಬನ್ನಿ ಹಾಗಾದರೆ ಹಚ್ಕೊಳ್ಳೋದು ಯಾವ ರೀತಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಈಗಾಗಲೇ ನನ್ನ ಕೈಯಲ್ಲಿ ಇದು ರೆಡಿ ಇದೆ. ಫಸ್ಟ್ ಆಫ್ ಆಲ್ ಮುಖವನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು ನೀವು. ಯಾವುದೇ ಕಾರಣಕ್ಕೂ ಈ ರೀತಿ ಫೇಶಿಯಲ್ಸ್, ಫೇಸ್ ಪ್ಯಾಕ್ಸ್ ಹಚ್ಚಬೇಕಾದ್ರೆ ಮುಖವನ್ನು ಕ್ಲೀನಾಗಿ ನೀವು ಕ್ಲೆನ್ಸ್ ಮಾಡ್ಕೋಬೇಕು. Okay, yes yes here we go. So ಇದನ್ನ ಹಚ್ತಾ ಹಚ್ತಾ ಇದರ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಎಲ್ಲೂ ಹೋಗಬೇಡಿ, ನನ್ನ ಜೊತೆಲೇ ಇರಿ, ಬೆನಿಫಿಟ್ಸ್ನ ತಿಳ್ಕೊಳ್ಳಿ. ಓಕೆ, ಇದು ಎಲ್ಲ ಒಂದು ಏಜ್ ಗ್ರೂಪ್ನವರು, ಎಲ್ಲ ಸ್ಕಿನ್ ಟೈಪ್ನವರು ಧಾರಾಳವಾಗಿ ಹಚ್ಬೋದು. ಇದು smooth scrubbing with smooth face pack facial ಅಂತಲೇ ಹೇಳ್ತೀನಿ. ಸೆನ್ಸಿಟಿವ್ ಸ್ಕಿನ್ ಅವ್ರು ಮಾತ್ರ ಪ್ಯಾಚ್ ವರ್ಕ್ ಮಾಡಿಕೊಂಡು, that means patch test ಮಾಡಿಕೊಂಡು ನೀವು ಹಚ್ಕೋಬೋದು. ಬನ್ನಿ ಹಾಗಾದರೆ ಹಚ್ಕೊಳ್ಳೋಣ. ನೀರಿನಲ್ಲಿ ಅಥವಾ ರೋಸ್ ವಾಟ್ರಲ್ಲಿ ಕೂಡ ನೀವು ಅಕ್ಕಿಯನ್ನು ಒಂದು ಅರ್ಧ ಗಂಟೆಯಷ್ಟು ಕಾಲ ನೆನೆ ಹಾಕ್ಕೊಂಡು ಅದನ್ನ ಕುಟ್ಕೊಂಡು ರಫಾಗಿ ಕುಟ್ಕೋಬಹುದು. ಈ ರೀತಿ ಮಾಡಿಕೊಂಡು ಇದನ್ನ ಯಾವ ರೀತಿ ನಾನು ಮಾಡಿಕೊಂಡು ಈ ರೀತಿ ಮಾಡ್ಕೊಂಡಿರುವಂತಹ facial, it acts as an scrubbing also. ಇದು ಮುಖಕ್ಕೆ ಎಕ್ಸ್ಫೋಲಿಯೇಷನ್ ಪ್ರಾಪರ್ಟಿ ಕೊಡುತ್ತೆ. ಯಾಕಂದರೆ ಅಕ್ಕಿಯಲ್ಲಿ ಎಕ್ಸ್ಫೋಲಿಯೇಟ್ ಪ್ರಾಪರ್ಟಿ ಹಾಗೂ ಬ್ರೈಟನಿಂಗ್ ಪ್ರಾಪರ್ಟಿ ಇರುತ್ತೆ. ಕಾಫಿ ಪೌಡ್ರಲ್ಲಿ ಆಬ್ವಿಯಸ್ಲಿ ರಿಜುವಿನೇಟ್ ಆಗುವಂತಹ, ಬ್ರೈಟನಿಂಗ್ ಕೊಡುವಂತಹ ಹಾಗೂ ಸ್ಕಿನ್ಗೆ ಫುಲ್ ಗ್ಲೋ ಕೊಡುವಂತಹ ಪ್ರಾಪರ್ಟಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಇದಕ್ಕೆ ನಾನು ಹನಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹನಿ ಸ್ಕಿನ್ನ ಸೂದ್ ಮಾಡುತ್ತೆ ಹಾಗೂ ಮುಖಕ್ಕೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೂಡ ಕೊಡುತ್ತೆ. ಇದೆಲ್ಲದರ ಮಿಶ್ರಣ ಮುಖಕ್ಕೆ ಇರಿಟೇಷನ್ ಆಗಿದ್ರೂ ಕೂಡ ದೂರ ಮಾಡುತ್ತೆ. ಡೆಡ್ ಸೆಲ್ಸ್ನ ತೆಗೆದುಹಾಕಿ ಮುಖದ ಮೇಲಿರುವಂತಹ ರಕ್ತ ಸಂಚಾರವನ್ನು ಇಂಪ್ರೂವ್ಮೆಂಟ್ ಮಾಡುತ್ತೆ. ಸೊ that ನಮ್ಮ ಮುಖದಲ್ಲಿರುವಂತಹ ಸುಕ್ಕುಗಟ್ಟುವಿಕೆ ಹಾಗೂ ಮುಖದಲ್ಲಿರುವಂತಹ ಮೊಡವೆ ಗುಳ್ಳೆಗಳು, ಅದರಿಂದ ಆಗಿರುವಂತಹ ಕಲೆಗಳನ್ನು ಕೂಡ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ಮುಖದಲ್ಲಿರುವಂತಹ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ವೈಟ್ ಹೆಡ್ಸ್ ಆಗಿರ್ಬೋದು, ಈ ಸ್ಕ್ರಬ್ಬಿಂಗ್ ಮೂಲಕ ನಾವು ತುಂಬ ಸುಲಭವಾಗಿ ಅದನ್ನ ರಿಮೂವ್ ಮಾಡ್ಕೊಂಡ್ಬಿಡಬಹುದು ಫ್ರೆಂಡ್ಸ್. ಇದನ್ನು ವಾರಕ್ಕೆ ಒಂದು ಸಾರಿ ಹಚ್ಕೊಂಡ್ರೆ ಸಾಕೆ ಸಾಕು, ನಿಮ್ಮ ಮುಖ ಲಾಂಗ್ ಲಾಸ್ಟಿಂಗ್ ಆಗಿ ಯಂಗ್ ಆಗಿ ಕಾಣೋದ್ರಲ್ಲಿ ಸಂದೇಹವೇ ಇಲ್ಲ. ನೋಡಿ, ನಾನು ಯಾವ ರೀತಿ ಹಚ್ಕೊಳ್ತಾ ಇದ್ನೋ ನೀವು ಕೂಡ ಅದೇ ರೀತಿ ಹಚ್ಕೊಂಡಿದ್ದೆ ಆದಲ್ಲಿ ಲಾಂಗ್ ಲಾಸ್ಟಿಂಗ್ ಆಗಿರುವಂತಹ ಬೆನಿಫಿಟ್ಸ್ ನಿಮ್ಮದಾಗುತ್ತೆ.
ಫ್ರೆಂಡ್ಸ್, ಅಕ್ಕಿ ಈ ರೀತಿ ನೆನೆ ಹಾಕ್ಕೊಂಡೇ ನೀವು ಮಾಡಬೇಕು. ನಮ್ಮ ಮನೇಲಿ ಅಕ್ಕಿ ಹಿಟ್ಟಿದೆ, ಅದನ್ನ ಯೂಸ್ ಮಾಡ್ಕೋಬಹುದಾ ಅಂತ ಕೆಲವರಿಗೆ ಡೌಟ್ ಬರಬಹುದು. ಬೇಡ, ಅಕ್ಕಿಯನ್ನು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆಯಷ್ಟು ನೆನೆ ಹಾಕ್ಕೊಂಡು ನೀವು ಅದನ್ನ ಕುಟ್ಟಿಕೊಂಡು ಈ ರೀತಿ ಮಾಡೋದ್ರಲ್ಲಿ, ಅಂದರೆ ತರಿ ತರಿಯಾಗಿ ಕುಟ್ಕೋಬೇಕು. ಈ ರೀತಿ ಮಾಡಿದ್ದೇ ಆದಲ್ಲಿ ಇದರಿಂದ ತುಂಬ ಜಾಸ್ತಿ ಬೆನಿಫಿಟ್ ಸಿಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೋಬಹುದಾದಂತಹ, ಮನೇಲೇ ಸಿಗುವಂತಹ ವಸ್ತುಗಳಿಂದ ಮಾಡ್ಕೋಬಹುದಾದಂತಹ ಈ ಸ್ಕ್ರಬ್ಬಿಂಗ್ ಫೇಶಿಯಲ್ ಮುಖಕ್ಕೆ ಯೌವನ ಭರಿತವಾದಂತಹ ಪರಿಣಾಮವನ್ನು ಬೀರುತ್ತೆ. ಸೊ ಸ್ಕಿನ್ನಿಗೆ ಲೈಟನಿಂಗ್ ಪ್ರಾಪರ್ಟಿ ಕೊಟ್ಟು, ಎಕ್ಸ್ಫೋಲಿಯೇಟ್ ಪ್ರಾಪರ್ಟಿ ಕೊಟ್ಟು, ಎಕ್ಸ್ಫೋಲಿಯೇಟ್ ಪ್ರಾಪರ್ಟಿ ಅಂತಂದರೆ ಮುಖದ ಮೇಲೆ ಒಂದು ರೀತಿಯ ಕಪ್ಪುಗೆ ಇರುವಂತಹ ಒಂದು ಪರೆ ಇರುತ್ತೆ, ಆ ಒಂದು ಲೇಯರ್ನ ತೆಗೆದುಹಾಕೋದ್ರಲ್ಲಿ ಈ ಒಂದು ಫೇಶಿಯಲ್ ಸ್ಕ್ರಬ್ ತುಂಬಾ ಸಹಾಯಕಾರಿ. ಇದು ಜಾಸ್ತಿ ಹೊತ್ತು ಬಿಡುವಂತಹ ಅವಶ್ಯಕತೆ ಇಲ್ಲ, ಟೆನ್ ಮಿನಿಟ್ಸ್ ಕಾಲ ಬಿಟ್ಟರೆ ಸಾಕೆ ಸಾಕು. ಇದನ್ನ ಹಚ್ಕೊಂಡು ಒಂದು ಎರಡು ನಿಮಿಷಗಳ ಕಾಲ ನೀವು ಸ್ಕ್ರಬ್ಬಿಂಗ್ ಮಾಡಿಕೊಂಡು ಬಿಟ್ಬಿಟ್ರೆ ಸಾಕೆ ಸಾಕು. ಎಸ್, ನೀವು ಅಪ್ಲೈ ಮಾಡ್ಕೊಂಡಿದ್ದನ್ನು ನೋಡಿದ್ರಿ, ಲೈಟಾಗಿ ಸ್ವಲ್ಪ ಸ್ಕ್ರಬ್ಬಿಂಗ್ ಮಾಡ್ಕೊಂಡು ಬಿಟ್ರಿ. ಸ್ಕ್ರಬ್ಬಿಂಗ್ ಮಾಡ್ಕೊಂಡಿದ್ದಾದ ನಂತರ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಬಿಟ್ಟು ನೀವು ಸ್ವಲ್ಪ ವಾರ್ಮ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡಿ. ಅದಾದ ನಂತರ ಒಂದು ಪಿಂಚ್ನಷ್ಟು ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಅಪ್ಲೈ ಮಾಡ್ಕೊಂಬಿಡಿ. ನಾನು ನಿಮಗೆ ಮತ್ತೆ ಬಂದು ತೋರಿಸ್ತೀನಿ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ. Dead cells, black heads, white heads ಎಲ್ಲ ದೂರ ಆಗ್ಬಿಡುತ್ತೆ. ಅಂಥ ಒಳ್ಳೆಯದು ಸ್ಕ್ರಬ್ಬಿಂಗ್ ಫೇಶಿಯಲ್ ಅಂತಲೇ ಹೇಳ್ತೀನಿ. ಸೊ ಮತ್ತೆ ಬಂದು ಕಾಣ್ತೀನಿ ಹತ್ತು ನಿಮಿಷಗಳು ಆದ ನಂತರ. ಬಿ ವಿತ್ ಮೀ, ಎಲ್ಲೂ ಹೋಗಬೇಡಿ. This is Lekha Priya's multipurpose channel. Don't forget to subscribe. Be with me. ಮತ್ತೆ ಬಂದು ಕಾಣ್ತೀನಿ. ಫ್ರೆಂಡ್ಸ್, ಟೆನ್ ಮಿನಿಟ್ಸ್ ಆದ ನಂತರ ನಾನು ಫೇಸ್ ವಾಶ್ ಮಾಡ್ಕೊಂಡ್ಬಂದೆ. You can see the result. Instant ಆಗಿರುವಂತಹ ಗ್ಲೋ ಸಿಗುತ್ತೆ, ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳಿದ್ದೆ. ಅದೇ ರೀತಿಯಾಗಿದೆ. ಎಷ್ಟು ಬ್ರೈಟ್ನಪ್ ಆಗಿದೆ ಸ್ಕಿನ್. ಒಳ್ಳೆ ಸ್ಕ್ರಬ್ಬಿಂಗ್ ವಾರಕ್ಕೆ ಒಂದು ಸರಿ ಇದನ್ನ ಮಾಡ್ಕೊಳ್ತಾ ಬಂದುಬಿಟ್ರೆ ಖಂಡಿತವಾಗಿ ನಿಮಗೆ ಮುಪ್ಪು ಹಾಗೂ ಸ್ಕಿನ್, that facial skin ಸಮಸ್ಯೆ ಲೈಫ್ ಲಾಂಗ್ ಬರಲ್ಲ. ಆ್ಯಂಡ್ ಇದಾದಮೇಲೆ ನಾನು ಸ್ವಲ್ಪ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಕೋಬೇಕು ಅಂತ ಹೇಳಿದ್ದೆ. ಮಾಯ್ಶ್ಚರೈಸಿಂಗ್ ಕ್ರೀಮ್ ನಮ್ಮಲ್ಲಿ ಇಲ್ಲ ಅಂತ ಅನ್ನೋರು ಬೇಡ, ಇದ್ರೂ ಬೇಡ, ಇಲ್ಲದೇ ಇದ್ರೂ ಬೇಡ. I prefer ಸ್ವಲ್ಪ ಒಂದು ಹನಿ, ಅಂದರೆ ಒಂದು ಡ್ರಾಪ್ ಅಷ್ಟು ನೀವು ಕೊಬ್ಬರಿ ಎಣ್ಣೆನ ಹಚ್ಕೊಂಡ್ಬಿಟ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಕೊಬ್ಬರಿ ಎಣ್ಣೆ ನಾನು ಹಚ್ಕೊಳ್ತಾ ಇದ್ದೀನಿ, ಒಂದು ಡ್ರಾಪ್ ಒಂದು ಡ್ರಾಪ್ ಅಷ್ಟು ಕೊಬ್ಬರಿ ಎಣ್ಣೆನ ನೀವು ಮುಖಕ್ಕೆ ಸ್ವಲ್ಪ ಲೇಪಿಸ್ಕೊಂಬಿಡಿ. ಸ್ಕಿನ್ನಿಗೆ ಇನ್ನೂ ಒಂಥರ ತಂಪು ಆಗುತ್ತೆ, ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಚೆನ್ನಾಗಿ ಸಿಗುತ್ತೆ.
ನೋಡಿ, ಸಾಕು. ಒಂದರಿಂದ ಎರಡು ಹನಿಗಳಷ್ಟು ಕೊಬ್ಬರಿ ಎಣ್ಣೆ, ಅಂದರೆ ಡ್ರಾಪ್ಸ್. ಸೊ ಇವತ್ತಿನ ನನ್ನ ಈ ಒಂದು ಸ್ಕಿನ್ ಕೇರ್ ರೂಟೀನ್ ಆಯಿತು. ನಿಮಗೆ ತುಂಬಾ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತೇ ನೀವು ಇದನ್ನ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಟ್ರೈ ಮಾಡಿ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಎಲ್ಲ ಸ್ಕಿನ್ ಟೈಪ್ಸ್ನವ್ರು ಯೂಸ್ ಮಾಡ್ಬೋದು ಅಂತ ಈಗಾಗಲೇ ನಾನು ಹೇಳಿದ್ದೀನಿ. ಹನ್ನೆರಡು ವರ್ಷದ ಮೇಲ್ಪಟ್ಟಿನ ಎಲ್ಲ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಪ್ರತಿಯೊಬ್ಬರು ಅಪ್ ಟು ಸೆವೆಂಟಿ ಇಯರ್ಸ್ ಪ್ರತಿಯೊಬ್ಬರು ಯೂಸ್ ಮಾಡಬಹುದು. ಯೂಸ್ ಮಾಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗಿಯೂ ನನಗೆ ಬಂದು ಕೇಳಿ, ನಾನು ನಿಮ್ಮ ಎಲ್ಲ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care. Subscription ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ love you all, take care, bye.